Welcome back to Vishalakshi Kannadathi YouTube channel. Tejas kidnap ಹಿಂದಿನ ಸತ್ಯ ಬಯಲಾಗಿದ್ದು karna ನಿರಪರಾಧಿ ಎಂದು ಸಾಬೀತು ಆಗಿದೆ. Nithya ಮತ್ತು ತೇಜಸ್ ಮದುವೆ ಮಾಡಿಸಲು karna ಮುಂದಾಗಿದ್ದು ಈ ಪ್ರಸ್ತಾಪ ಕೇಳಿ ತೇಜಸ್ ಶಾಕ್ ಆಗಿದ್ದಾನೆ. ತೆರೆಮರೆಯಲ್ಲಿ ರಮೇಶ್ ನಕ್ಕಿರುವುದು ಕತೆಗೆ ಹೊಸ ತಿರುವು ನೀಡಿದೆ. karna serial ಇದೀಗ ಕುತೂಹಲದ ಹಂತವನ್ನು ತಲುಪಿದೆ. ತೇಜಸ್ ಆಗಮನವಾಗಿದೆ. ಕರ್ಣನೇ ತನ್ನನ್ನು ಕಿಡ್ನಾಪ್ ಮಾಡಿದ್ದು ಎಂದು ಅವನು ಅಂದುಕೊಂಡಿದ್ದ. ಹೇಗೆಂದರೆ ರಮೇಶ್ ಮತ್ತು ಸಂಜಯ್ ಸೇರಿ ಅದೇ ರೀತಿ ಪ್ಲಾನ್ ಮಾಡಿದ್ದರು. ಇದೀಗ ಕರ್ಣನ ಮೇಲೆಯೇ ತೇಜಸ್ ಆರೋಪ ಹೊರಿಸಿದಾಗ Nithya ಎಲ್ಲ ಸತ್ಯವನ್ನು ಹೇಳಿದ್ದಾಳೆ. ತಾನು ಗರ್ಭಿಣಿ ಎನ್ನುವ ವಿಷಯವನ್ನು ಕೂಡ ಅವಳು ಬಹಿರಂಗಪಡಿಸಿದ್ದಾಳೆ. ಆದರೆ ಇದನ್ನೆಲ್ಲ ಮರೆಯಲ್ಲಿಯೇ ನಿಂತು ರಮೇಶ್ ಹಾಗೂ ಸಂಜಯ್ ಗ್ಯಾಂಗ್ ಕೇಳಿಸಿಕೊಂಡಿದೆ. ಅಸಲಿ ವಿಷಯ ತಿಳಿಯುತ್ತಲೇ ಕರ್ಣನ ಬಳಿ ಕ್ಷಮೆ ಕೋರಿದ್ದಾನೆ ತೇಜಸ್. ನಿತ್ಯಾಳಿಗೆ ಮಾಡಿರುವ ಸಹಾಯದ ಬಗ್ಗೆ ಅವನು ಕರ್ಣನಿಗೆ ಋಣಿಯಾಗಿದ್ದಾನೆ. ಈಗ ಎಲ್ಲವೂ ಸರಿಯಾಗಿದೆ ಎನಿಸುತ್ತಿದೆ. ಆದ್ದರಿಂದ karna ನಾಳೆ ಎಲ್ಲರೂ ಹೋಗೋಣ, Nithya ಮತ್ತು ತೇಜಸ್ ಮದುವೆ ಮಾಡಿಸೋಣ ಎಂದಿದ್ದಾನೆ. ಅಲ್ಲಿಗೆ nidhi ಮತ್ತು karna ಒಂದಾಗೋದು ಗ್ಯಾರಂಟಿ ಎಂದಾಗಿದೆ. ಆದರೆ ಇದನ್ನು ಕೇಳುತ್ತಲೇ ತೇಜಸ್ ಶಾಕ್ ಆಗಿದ್ದಾನೆ. ಮಾತ್ರವಲ್ಲದೆ ಇದನ್ನು ತೆರೆಮರೆಯಲ್ಲಿ ಕೇಳಿಸಿಕೊಳ್ತಿರೋ ರಮೇಶ್ ಮಾತ್ರ ನಕ್ಕಿದ್ದಾನೆ. ಇದರ ಅರ್ಥ ಏನೋ ಎಡವಟ್ಟು ಆದಂತಿದೆ. ತೇಜಸ್ ನಿತ್ಯಾಳ ಜೊತೆ ಮದುವೆ ವಿಷಯ ಕೇಳುತ್ತಲೇ ಶಾಕ್ ಆಗಿದ್ದು ಯಾಕೆ? Nithya ಮತ್ತು ತೇಜಸ್ ಮದುವೆ ಸಾಧ್ಯವಿಲ್ಲ ಎನ್ನುವಂತೆ ತೆರೆಮರೆಯಲ್ಲಿದ್ದ ರಮೇಶ್ ವ್ಯಂಗ್ಯವಾಗಿ ನಕ್ಕಿದ್ದು ಯಾಕೆ ಎನ್ನುವುದು ಇನ್ನಷ್ಟೇ ತಿಳಿಯಬೇಕಾಗಿದೆ. ಸೊ ಈ ಮಾಹಿತಿ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.